ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. MUDA ಹಗರಣದಲ್ಲಿ ಮುಖ್ಯಮಂತ್ರಿ siddaramaiah ಅವರಿಗೆ ಸಂಕಟ ಹೆಚ್ಚಾಗ್ತಾ ಇದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡಿರೋ ಅನುಮತಿ ಪ್ರಶ್ನಿಸಿ siddaramaiah ಸಲ್ಲಿಸಿದ್ದ ಅರ್ಜಿಯನ್ನ ನಿನ್ನೆ high court ವಜಾ ಮಾಡಿದೆ. ರಾಜ್ಯಪಾಲರ ಆದೇಶವನ್ನ high court ಎತ್ತಿ ಹಿಡಿದಿದೆ. ನ್ಯಾಯಾಲಯ ರಾಜ್ಯಪಾಲರ ಆದೇಶವನ್ನ ಸಮ್ಮತಿಸಿರೋದು ಮುಖ್ಯಮಂತ್ರಿ siddaramaiah ಅವರಿಗೆ ನಿಜಕ್ಕೂ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಈ ವಿಡಿಯೋದಲ್ಲಿ ಕೋರ್ಟ್ನಲ್ಲಿ ಸಿಎಂ ಪರ ವಕೀಲ Abhishek manu singhvi ಏನಂತ ಮನವಿ ಮಾಡಿದರು, ಕೋರ್ಟ್ ತೀರ್ಪಿನ ಒಟ್ಟಾರೆ ಸಾರಾಂಶ ಏನು, siddaramaiah ಅವರ ಮುಂದಿರೋ ಆಯ್ಕೆಗಳೇನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ಜೊತೆಗಿರಲಿ. ಹೌದು ಸ್ನೇಹಿತರೆ, MUDA ವಿಚಾರದಲ್ಲಿ siddaramaiah ಅವರಿಗೆ ನಿಜಕ್ಕೂ ಭಾರೀ ಹಿನ್ನಡೆ ಎದುರಾಗಿದೆ. ಸಿಎಂ ಸ್ಥಾನಕ್ಕೇನೋ ರಾಜೀನಾಮೆ ಕೊಡಲ್ಲ ಅಂತ siddaramaiah ಅವರು ಪಟ್ಟು ಹಿಡಿದಿರಬಹುದು. ಆದರೆ ವಾಸ್ತವದಲ್ಲಿ ಅವರು ಸ್ಥಾನವನ್ನು ಉಳಿಸಿಕೊಳ್ಳೋದು ನಿಜಕ್ಕೂ ಕಷ್ಟವಾಗಿದೆ. ಯಾಕಂದರೆ MUDA ಹಗರಣಕ್ಕೆ ಸಂಬಂಧಪಟ್ಟಂತೆ high court ಮಹತ್ವದ ತೀರ್ಪನ್ನು ನೀಡಿದೆ. MUDA ಹಗರಣದಲ್ಲಿ ಮುಖ್ಯಮಂತ್ರಿ siddaramaiah ಅವರು ಅಧಿಕಾರ ದುರ್ಬಳಕೆ ಮಾಡಿರುವುದು, ಪ್ರಭಾವ ಬೀರಿರುವುದು ಮೇಲ್ನೋಟಕ್ಕೆ ಗೋಚರವಾಗಿರುವುದರಿಂದ ಅವರು ತನಿಖೆ ಎದುರಿಸಲೇಬೇಕು ಅಂತ high court ಸಾರಿದೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ನೀಡಿದ್ದ ಅನುಮತಿಯನ್ನ ಎತ್ತಿ ಹಿಡಿದಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡಿದ್ದ ಅನುಮತಿ ಪ್ರಶ್ನಿಸಿ cm siddaramaiah ಸಲ್ಲಿಸಿದ್ದ ಅರ್ಜಿ ಪರಿಶೀಲಿಸಿ ಕಾಯ್ದಿರಿಸಿದ್ದ ತೀರ್ಪನ್ನು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ಪೀಠ ಮಂಗಳವಾರ ಪ್ರಕಟಿಸಿದೆ. ನ್ಯಾಯಾಲಯ ತನ್ನ ನೂರ ತೊಂಬತ್ತ ಏಳು ಪುಟಗಳ ಮಹತ್ವದ ತೀರ್ಪಿನಲ್ಲಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಆದೇಶಿಸಿದಂತೆ ಏಕೆ ತನಿಖೆ ಅಗತ್ಯವಿದೆ, ಯಾವ ಯಾವ ಹಂತದಲ್ಲಿ ಸಿಎಂ ಪಾತ್ರ ಮತ್ತು ಪ್ರಭಾವ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಎಂಬುದನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟಿದೆ. ಈ ತೀರ್ಪಿನಿಂದಾಗಿ ಕಾನೂನು ಹೋರಾಟದಲ್ಲಿ ಸಿಎಂಗೆ ಭಾರೀ ಹಿನ್ನಡೆ ಉಂಟಾಗಿದೆ. ಸಿಎಂ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಎಲ್ಲ ರೀತಿಯ ಅಧಿಕಾರ ಎಂಬುದು ನಂಬಿಕೆಯ ಆಧಾರದಲ್ಲಿ ದೊರೆಯುತ್ತದೆ. ಹಾಗಾಗಿ ಅಧಿಕಾರ ಬಳಸುವವರು ಆ ನಂಬಿಕೆಗೆ ಉತ್ತರದಾಯಿಗಳಾಗಿರಬೇಕು. ಜನರಿಂದ ಜನರಿಗಾಗಿ ಈ ಅಧಿಕಾರ ಬಂದಿದೆ, ಅವರಿಗಾಗಿಯೇ ಅದನ್ನು ಸರ್ವದಾ ಮೀಸಲಿಡಬೇಕು ಎಂಬ ತತ್ವಶಾಸ್ತ್ರಜ್ಞ ಬೆಂಜಮಿನ್ ಡಿಸ್ರೇಲ್ ಅವರ ಸಾಲುಗಳನ್ನು ಉಲ್ಲೇಖಿಸಿ ತನಿಖೆ ಎದುರಿಸುವುದೇ ಸೂಕ್ತ ಅಂತ ನ್ಯಾಯಪೀಠ ಅಭಿಪ್ರಾಯಪಟ್ಟಿದೆ. ನ್ಯಾಯಮೂರ್ತಿ ತೀರ್ಪು ಪ್ರಕಟಿಸ್ತಾ ಇದ್ದಂತೆ ಸಿಎಂ ಪರ ವಕೀಲ Abhishek manu singhvi ಮೇಲ್ಮನವಿ ಸಲ್ಲಿಸಬೇಕಾಗಿರೋದ್ರಿಂದ ಎರಡು ವಾರ ತೀರ್ಪಿಗೆ ತಡೆ ನೀಡಬೇಕು ಅಂತ ಕೋರಿದರು. ಆದರೆ ನ್ಯಾಯಮೂರ್ತಿ ಆ ಮನವಿಯನ್ನು ತಳ್ಳಿ ಹಾಕಿದರು. ನನ್ನ ತೀರ್ಪಿಗೆ ನಾನೇ ತಡೆ ನೀಡುವುದಿಲ್ಲ ಅಂತ ಹೇಳಿದರು.
ಇದರಿಂದಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸಿಎಂ ವಿರುದ್ಧ ಬಲವಂತದ ಕ್ರಮ ಜರುಗಿಸಬಾರದು ಅಂತ ವಿಧಿಸಿದ್ದ ಮಧ್ಯಂತರ ಆದೇಶ ತೆರವಾಗಿದ್ದು, ವಿಚಾರಣೆ ಹಾದಿ ಸುಗಮವಾಗಿದೆ. ಇನ್ನು ಪ್ರಕರಣದಲ್ಲಿ ಅರ್ಜಿದಾರರು ಸಲ್ಲಿಸಿದ ದಾಖಲೆಗಳು, ರಾಜ್ಯಪಾಲರ ಕಡತ, ಪ್ರತಿವಾದಿಗಳು ಸಲ್ಲಿಸಿದ ದಾಖಲೆಗಳು, ವಾದ ಪ್ರತಿವಾದ ಎಲ್ಲವನ್ನ ಅವಲೋಕಿಸಿದ ಬಳಿಕ ಎಂಟು ಪ್ರಶ್ನೆಗಳನ್ನು ಎತ್ತಿ ಅವುಗಳಿಗೆ ನ್ಯಾಯಮೂರ್ತಿಗಳು ಉತ್ತರ ನೀಡಿದ್ದಾರೆ. ಒಟ್ಟಾರೆ ತೀರ್ಪಿನ ಸಾರಾಂಶವನ್ನು ನ್ಯಾಯಾಲಯ ಹನ್ನೊಂದು ಅಂಶಗಳಲ್ಲಿ ವಿವರಿಸಿದೆ. ದೂರುದಾರರು ತಮ್ಮ ದೂರು ಸಲ್ಲಿಸಿ ರಾಜ್ಯಪಾಲರಿಂದ ಅನುಮತಿ ಕೋರಿದ್ದು ಸೂಕ್ತವಾಗಿದೆ. ಈ ಪ್ರಕರಣದಲ್ಲಿ ಹದಿನೇಳು ಎ ಅಡಿ ಅನುಮತಿ ಅಗತ್ಯವಾಗಿತ್ತು. ಸೆಕ್ಷನ್ ಹದಿನೇಳು ಎ ಅಡಿ ಪೊಲೀಸ್ ಅಧಿಕಾರಿಯೇ ಅನುಮತಿ ಪಡೆಯಬೇಕೆಂದಿಲ್ಲ. ಅನುಮತಿ ಪಡೆಯುವುದು ಖಾಸಗಿ ದೂರುದಾರರ ಕರ್ತವ್ಯ. ರಾಜ್ಯಪಾಲರು ಸಾಮಾನ್ಯ ಸಂದರ್ಭಗಳಲ್ಲಿ ಸಚಿವ ಸಂಪುಟದ ನಿರ್ದೇಶನ ಪಾಲಿಸಬೇಕು. ಆದರೆ ಅಪರೂಪದ ಸಂದರ್ಭಗಳಲ್ಲಿ ರಾಜ್ಯಪಾಲರು ಸ್ವಂತ ವಿವೇಚನೆ ಬಳಸಬಹುದು. ಈ ಪ್ರಕರಣ ಸ್ವಂತ ವಿವೇಚನೆ ಬಳಸಲು ಅರ್ಹ. ಸ್ವತಂತ್ರ ವಿವೇಚನೆ ಬಳಸಿದ ರಾಜ್ಯಪಾಲರ ಕ್ರಮ ತಪ್ಪು ಕಂಡಿಲ್ಲ. ನಿರ್ಧಾರ ಕೈಗೊಳ್ಳುವ ಸಕ್ಷಮ ಪ್ರಾಧಿಕಾರದ ಕಡತದಲ್ಲಿ ಕಾರಣಗಳಿದ್ದರೆ ಸಾಕು. ಅದರಲ್ಲೂ ಉನ್ನತ ಪ್ರಾಧಿಕಾರ ನೀಡುವ ಕಾರಣ ಆದೇಶದ ಭಾಗವಾಗಲಿದೆ. ಆಕ್ಷೇಪಣೆ ರೂಪದಲ್ಲಿ ಕಾರಣಗಳನ್ನು high court ಗೆ ಸಲ್ಲಿಸಬೇಕಾಗಿಲ್ಲ. ರಾಜ್ಯಪಾಲರ ಆದೇಶದಲ್ಲಿ ವಿವೇಚನೆ ಬಳಸಿಲ್ಲ ಎನ್ನುವಂತಿಲ್ಲ. ಸಂಪೂರ್ಣ ವಿವೇಚನೆ ಬಳಸಿಯೇ ಆದೇಶ ನೀಡಿದ್ದಾರೆ. ಸೆಕ್ಷನ್ ಹದಿನೇಳು ಎ ಅಡಿಯಲ್ಲಿ ಆದೇಶಕ್ಕೂ ಮುನ್ನ ದೂರುದಾರರ ಅಹವಾಲನ್ನು ಆಲಿಸಬೇಕಂತಿಲ್ಲ. ರಾಜ್ಯಪಾಲರ ತರಾತುರಿಯ ಕ್ರಮ ಆದೇಶವನ್ನು ನಿಷ್ಫಲಗೊಳಿಸಿಲ್ಲ. ದೂರಿನಲ್ಲಿರುವಂತಹ ಅಂಶಗಳು ಖಂಡಿತ ತನಿಖೆ ಬಯಸುತ್ತವೆ. ಯಾಕೆಂದರೆ ಫಲಾನುಭವಿಗಳು ಹೊರಗಿನವರಲ್ಲ, siddaramaiah ಪತ್ನಿಯೇ ಆಗಿದ್ದಾರೆ ಅಂತ high court ತೀರ್ಪಿನ ಸಾರಾಂಶದಲ್ಲಿದೆ. ಸಿಎಂ ಮುಂದಿರುವ ಆಯ್ಕೆಗಳ ಬಗ್ಗೆ ನೋಡೋದಾದರೆ, ಸದ್ಯ ಮುಖ್ಯಮಂತ್ರಿ siddaramaiah ಅವರ ಮುಂದಿರುವ ಏಕೈಕ ಆಯ್ಕೆ ಎಂದರೆ ಏಕಸದಸ್ಯ ಪೀಠದ ತೀರ್ಪನ್ನು ಪ್ರಶ್ನಿಸಿ ಮೇಲ್ಮನವಿಯನ್ನು ಸಲ್ಲಿಸಿ ಅದಕ್ಕೆ ತಡೆಯಾಜ್ಞೆಯನ್ನು ಪಡೆದುಕೊಳ್ಳಬೇಕು. ಇಲ್ಲವಾದರೆ ಅತ್ತ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ high court ತೀರ್ಪು ಪರಿಗಣಿಸಿ ಮೂಲ ದೂರುದಾರರ ಮನವಿ ಮೇರೆಗೆ ತನಿಖೆಗೆ ಆದೇಶಿಸಿದರೆ ಆಗ ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ಮಾಡಲೇಬೇಕಾಗುತ್ತದೆ. ಆಗ ಸಿಎಂ ನಿಜಕ್ಕೂ ಸಂಕಷ್ಟವನ್ನು ಎದುರಿಸಬೇಕಾಗುತ್ತೆ. MUDA ಹಗರಣದಲ್ಲಿ ಸಿಎಂ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು high court ಎತ್ತಿ ಹಿಡಿದ ಬೆನ್ನಲ್ಲೇ ಇದೀಗ ಎಲ್ಲರ ಚಿತ್ತ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನತ್ತ ನೆಟ್ಟಿದೆ. ದೂರುದಾರರ ಪರ ವಕೀಲರು ತುರ್ತು ವಿಚಾರಣೆ ಕೋರಿ high court ನ ಪ್ರತಿಯೊಂದಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಮೆಮೊ ಸಲ್ಲಿಸಿದ್ದು, ಇವತ್ತು ವಿಚಾರಣೆ ನಡೆಯುವ ಸಾಧ್ಯತೆ ಇದೆ. ನ್ಯಾಯಾಲಯ ವಿಚಾರಣೆ ನಡೆಸಿ ತನಿಖೆಗೆ ಆದೇಶ ನೀಡಿದರೆ ಆಗ ಲೋಕಾಯುಕ್ತ ಪೊಲೀಸರು ನಿಯಮದಂತೆ ಎಫ್ಐಆರ್ ದಾಖಲಿಸಿಕೊಂಡು ತನಿಖೆಯನ್ನು ಆರಂಭಿಸಬೇಕಾಗುತ್ತದೆ. ಇದಿಷ್ಟು ಸದ್ಯದ ಬೆಳವಣಿಗೆಗಳು. ಒಟ್ಟಾರೆ MUDA ಹಗರಣದಲ್ಲಿ ಸದ್ಯದ ಒಂದು ಅಪ್ಡೇಟ್ಗಳು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.